Hello friends, welcome to Rohini Workshop. ಇವತ್ತೇನು ವಿಶೇಷ ಅಂತಂದರೆ, ವಿಶೇಷವಾದ ವಿಡಿಯೋ ಅಂದರೆ, ನಿಮಗೆ ಸಾಂಬಾರೆಲ್ಲ ರುಚಿ ಚೆನ್ನಾಗಿ ಬರ್ತಾ ಇಲ್ಲ, ಅದು ಏನು ಮಾಡಿದ್ರು ಸಾಂಬಾರು ಟೇಸ್ಟ್ ಬರ್ತಾ ಇಲ್ಲ ಅಂತಂದರೆ, ನೀವು ಅಂಗಡಿ ಪುಡಿ ಉಪಯೋಗಿಸೋದನ್ನ ಫಸ್ಟ್ ಬಿಡಿ. ನಾನು ನೋಡಿ ಧನ್ಯನ ತೊಗೊಬಂದು ಒಣಗಾಕಿದ್ದೀನಿ. ಒಂದು 2 ದಿನ, 2ರಿಂದ 3 ದಿನ ಒಣಗಬೇಕು ಧನ್ಯ ಬೀಜ. ಅದಕ್ಕೆ ಹಸಿರು ಧನ್ಯ ಸಿಕ್ಕಿ ಸಣ್ಣ ಧನ್ಯ, ನಾಟಿ ಧನ್ಯ ಸಿಕ್ಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಪೌಡ್ರು, ತುಂಬ ಘಮ ಘಮ ಅನ್ನುತ್ತೆ. ಇದು ಒಣಗಿದ ಮೇಲೆ ಹುರ್ಕೊಳ್ಬೇಕು. ನಮ್ಮ ಹಿಂಗೆ ಹಿಡಿದ್ರೆ ಇಡೀ ಚುರ್ರನ್ನೋ ರೇಂಜಿಗೆ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಏನೇನು ಹಾಕಿ ಬಿಡಿಸಿ ಅಂತ ಹೇಳ್ತೀನಿ. ಮಟನ್ ಸಾಂಬಾರು ಮಾಡೋದಕ್ಕೆ, ಬಸ್ ಸಾಂಬಾರು ಮಾಡೋದಕ್ಕೆ ಧನಿಯಾ ಪುಡಿ ಯೂಸ್ ಮಾಡ್ತೀವಲ್ಲ, ಅದು ಬರೇ ಧನಿಯಾ ಪುಡಿ ಮಾಡೋದನ್ನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಧನಿಯಾ ಬೀಜನ ನಾನು 1.5 kg ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆ 1.5 kgಗೆ ಏನೆಲ್ಲ ಎಷ್ಟೆಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ಕಾವಲಿ ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇಡೀ ಬೆಚ್ಚಗಾಗೋ ರೇಂಜಿಗೆ ಹುರ್ಕೋಬೇಕಷ್ಟೆ. ತುಂಬ ಸೀಸಬಾರ್ದು. ಸೀಸಿದ್ರೆ ಪುಡಿ ಫುಲ್ಲು ಕೈ ಕೈ ಬಂದ್ಬಿಡುತ್ತೆ. ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತೈತೆ ಗೊತ್ತಿಲ್ಲ, ಬಟ್ ಧನಿಯಾ ಮಾತ್ರ ಗ್ರೀನ್ ಕಲರ್ ಇದೆ, ಹಸಿರು ಧನಿಯಾ ಇದೆ. ನಾವೀಗ ಹಿಡಿದ್ರೆ ನಮ್ಮ ಇಡಿಗೆ ಚುರ್ರು ಅನ್ನಬೇಕು, ಆ ರೀತಿಯಾಗಿ ಹುರ್ಕೊಳ್ಬೇಕು. 1.5 kg ಧನಿಯಾಕ್ಕೆ 1/4 kg ಹುರ್ಗಡ್ಲೆ ಹಾಕ್ಕೊಳ್ಬೇಕು. ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ ಚೂರನ್ನ ರೇಂಜಿಗೆ. ಈ ಥರ ಕೈ ಸ್ವಲ್ಪ ಬಿಸಿ ಅನ್ನಬೇಕು. ಕೈಲಿ ಹಿಂಗೆ ಹಿಡಿಯೋಕ್ಕಾಗಬಾರ್ದು, ಹಿಂಗೆ ಹಿಡಿಯೋಕ್ಕೆ ಆಗಬಾರ್ದು. ಅಷ್ಟು ಬಿಸಿ ಬಂದರೆ ಸಾಕು ಫ್ರೆಂಡ್ಸ್. ನೋಡಿ, 1.5 kgಗೆ ಈ ಲೋಟದಲ್ಲಿ ಒಂದು ಲೋಟ ಕೆಂಪಕ್ಕಿ ಅಂದರೆ ಕುಸಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ತುಂಬ ಅಕ್ಕಿ ಎಲ್ಲ ಹಾಕ್ಬಾರ್ದು, ಎಲ್ಲ ಸಾಂಬಾರು ಗಟ್ಟಿ ಬರಲಿ ಅನ್ನೋದಕ್ಕೋಸ್ಕರ ಅಕ್ಕಿ ಹಾಕ್ತಾರೆ. ನಾನು ಕುಸಲಕ್ಕಿನೇ ಒಂದು ಲೋಟ ಹಾಕ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ. ನೋಡಿ, 1/4 kg ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಅದು ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ಈ ರೇಂಜಿಗೆ ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಪುಡಿಯೆಲ್ಲ ಅರಿಶಿನ ಕೊಂಬು 100 ಗ್ರಾಮ್ ತೊಗೊಂಡಿದ್ದೀನಿ. 1.5 kgಗೆ 100 ಗ್ರಾಮು ಅರಿಶಿನ ಕೊಂಬು. ಇದನ್ನು ಸಹ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಜಾಯಿಕಾಯಿನ ಕುಟ್ಟಿ ಹಾಕ್ಕೊಳ್ತೀನಿ ಅದಕ್ಕೆ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಚಚ್ಬಿಟ್ಟು ಹಾಕೊ. ನೋಡಿ, ಅರಿಶಿನ ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಕ್ಕೆ ಒಂದು 50 ಗ್ರಾಮ್ ಇದೆ ಚಕ್ಕೆ. 50 ಗ್ರಾಮ್ ಚಕ್ಕೆನ ನೋಡ್ಕೊತೀನಿ. 50 ಗ್ರಾಮ್ ಚಕ್ಕೆನ ತೊಗೊಂಡಿದ್ದೀನಿ ನೋಡಿ. ಇದನ್ನು ಬಿಸಿ ಮಾಡಿ ಅದಕ್ಕೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟನ್ನು ಹಾಕಿದ್ದೀನಿ. ಇದಿಷ್ಟನ್ನು ಇವಾಗ ಪೌಡ್ರು ಮಾಡಿಸ್ಕೊಬರಕ್ಕೆ ಕೊಡೋಣ. ಇಷ್ಟೇ ಸಾಕು ಮಟನ್ ಸಾಂಬಾರಿಗೆ ಬರೇ ಪುಡಿ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟೇ ಹಾಕೋದು. ತುಂಬ ಇನ್ನೇನು ಹಾಕೋದು ಟೇಸ್ಟ್ ಬರೋಲ್ಲ. ಇಷ್ಟೇ. ಈ ಪುಡಿ ಹಾಕಿಸ್ಕೊಬಂದ್ಮೇಲೆ ನಿಮಗೆ ತೋರಿಸ್ತೀನಿ.
ಧನಿಯಾ ಪುಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಜೊತೆಗೆ ಘಮ ಘಮ ಅಂತ ಇದೆ. ಮನೆಯಲ್ಲೇ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ, ಹೆಲ್ದಿಯಾಗಿ ತಿನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.